ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಯಾವ ಥರ ಕಂಟೆಂಟ್ ವೀಡಿಯೋಸ್ ಬೇಕು ಕಮೆಂಟ್ ಮಾಡಿದ್ರೆ ನಾನು ಆ ರೀತಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನಿವತ್ತು ಮಾಡ್ತಿರೋ ರೆಸಿಪಿ ಬಂದು ಹೀರೆಕಾಯಿ ಚಟ್ನಿ. ನೋಡ್ತಿರ್ಬೋದು ನೀವು, ನಮ್ಮ ಮನೇಲಿ ಹೀರೆಕಾಯಿ ಚಟ್ನಿ ಇದೇ ರೀತಿ ಮಾಡೋದು. ಹಸಿರು ಮೆಣಸಿನ್ಕಾಯಿ, ಹೀರೆಕಾಯಿ ಮತ್ತು ಎರಡು ಟೊಮೊಟೊ ಹಾಕ್ಕೊಂಡಿದ್ದೀವಿ. ನಾಲ್ಕು ಜನ ಆಗಿದ್ರಿಂದ ಸಾಕಾಗುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಮಧ್ಯಗೆ ನೀರು ಕಾಯಿಸ್ಕೊಂಡಿದ್ದೀನಿ. ಕಾಯಿಸಾದ್ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಚ್ಕೊಂಡು ಹಾಕೊಂಡು ಬೇಯಿಸ್ಕೊಂಡು ಬಂದಿದ್ದೀನಿ. ಒಂದು ಕೂಗ್ ಕುಗ್ಸಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್ ಕುಕ್ಕರಲ್ಲಿ. ಮತ್ತು ಇದಕ್ಕೆ ಸ್ವಲ್ಪ ಕಡಲೆ ಬೀಜ, ಒಂದು ಹಿಡಿಯೋಷ್ಟು ಕಡಲೆ ಬೀಜ, ಕಾಯಿ ಮತ್ತು ಬೇಯಿಸಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫಸ್ಟು ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಂಡು ಬಂದಿದ್ದು ಈ ರೀತಿ ಇದೆ. ಮತ್ತು ರುಬ್ಕೊಂಡು ಬಂದಾದಮೇಲೆ ಅದಕ್ಕೆ ಹೀರೆಕಾಯಿ ಹಾಕಿ ಸ್ವಲ್ಪ ಒಂದು ಪಲ್ಸ್ ಆಡಿಸಿದ್ರೆ ಆಗುತ್ತೆ. ಮತ್ತು ಒಗ್ಗರಣೆ ಕೂಡ ಮಾಡಿದೆ. ಒಗ್ಗರಣೆ ಕೂಡ ಮಾಡಿಕೊಂಡು ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಮ್ಮ ಕನ್ಸಿಸ್ಟೆನ್ಸಿ ನೋಡಿ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ರೆಡಿ ಆಗುತ್ತೆ. ಮುದ್ದೆ ಕೂಡ ಆಯಿತು. ಹೀರೆಕಾಯಿ ಚಟ್ನಿ ತುಂಬಾ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಟೌನಿಗೆ ಹೋಗಬೇಕಿತ್ತು, ಒಂದು ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು. ಹಂಗಾಗಿ ಮತ್ತು ರೈಸ್ ಮಿಲ್ ಹತ್ರ ಬಂದ್ವಿ. ನೋಡ್ತಿರ್ಬೋದು ನೀವು, ಇಲ್ಲೇ ತೊಗೊಳೋದು ನಾವು ಯಾವಾಗ್ಲೂ. ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ತೊಗೊಂಡೋದ್ರೆ ಆಗುತ್ತೆ ಅಂತ ಹೇಳಿ ನಾವು ಇಲ್ಲಿಗೆ ಬಂದ್ವಿ. ನೋಡಿ ಎಷ್ಟು ಇಲ್ಲಿ ನೋಡ್ತಿದ್ದೀರಾ, ಇದು ಒಳಗಡೆ ರೈಸ್ ಮಿಲ್ ಇದೆ. ನಾವು ಅದನ್ನೇನು ವಿಡಿಯೋ ಮಾಡಲಿಲ್ಲ. ಇದೆಲ್ಲ ಫುಲ್ ಮೂಟೆ ಹಾಕ್ಕೊಂಡಿದ್ರಲ್ಲ, ಅದನ್ನು ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡೆ. ಇದೇ ರಾ ಯಜಮಾನ ಹಂಸ ಅಂತ ಹೇಳಿ ಇದನ್ನ ಸಾವಿರದ ನೂರು ರೂಪಾಯಿಗೆ ಕೊಟ್ಟರು ನಮಗೆ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ನ. ಮತ್ತು ತಗೊಂಡು ಮಕ್ಳಿಗೆ ಹಣ್ಣು ತೊಗೊಂಡೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ವಿಚಾರಿಸ್ತಾಯಿದ್ರು ನಮ್ಮ ಮನೆಯವ್ರ ಹಣ್ಣನ್ನು ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಅಂತ ಹೇಳ್ತಾಯಿದ್ರು. ಹಂಗಾಗಿ ನಾವು ಯಾವಾಗಲೂ ತಗೊಳೋ ರೆಗ್ಯುಲರ್ ಕಸ್ಟಮರ್ ಆಗಿದ್ದರು ಅಷ್ಟು ಹೇಳ್ತೀರಾ ಅಂತ ಹೇಳಿ ಅಂತ ಇದ್ರು ನಮ್ಮ ಮನೆಯವರು. ಮತ್ತು ಅಲ್ಲಿ ತಗೊಳ್ಲಿಲ್ಲ, ಬೇರೆ ಕಡೆ ತಗೊಂಡು ಹೋಗೋಣ ಅಂತ ಹೇಳಿ ಹೋದ್ ನೋಡಿದ್ವಿ. ಮತ್ತು ಇಲ್ಲಿ ತುಂಬಾ ಫ್ರೆಶ್ ಆಗಿತ್ತು ಹಣ್ಣು ಮಾತ್ರ ಸಖತ್ತಾಗಿತ್ತು. ಹಂಗಾಗಿ ಇದು ಊಟಿ ಆಪಲ್ ಅಂತ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲೇ ತೊಗೊಂಡ್ವಿ ಹಣ್ಣನ್ನು ನಾವು. ನೂರು ರೂಪಾಯಿಗೆ ಎರಡು ಕೆ ಜಿ ಕೊಟ್ಟರು. ತಗೊಂಡು ಮನೆಗೆ ಬಂದ್ವಿ. ಮತ್ತು ಎಲ್ಲ ಎತ್ತಿಡ್ತಾ ಇದ್ದೆ, ನೋಡ್ತಿರ್ಬೋದು. ಆರೆಂಜ್ ಅಲ್ಲೇ ಮುಸ್ಕಿನ ಜೋಳ ಕೂಡ ತೊಗೊಂಡು ಬಂದ್ವಿ. ಐವತ್ತು ರೂಪಾಯಿಗೆ ನಾಲ್ಕು ಅಂದರು, ಮತ್ತೆ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದರು. ನೆಕ್ಸ್ಟು ಮತ್ತು ಖರ್ಜೂರ ತೊಗೊಂಡು ಬಂದ್ವಿ. ನನ್ನ ಮಕ್ಕಳಿಗೆ ಖರ್ಜೂರ ಅಂದರೆ ತುಂಬ ಇಷ್ಟ. ಯಾಕೆ ಸ್ವೀಟಿ ಕಂಟೆಂಟ್ ಜಾಸ್ತಿ ಇರುತ್ತಲ್ಲ ಅದರಲ್ಲಿ, ಅದರಿಂದ ಚಾಕ್ಲೇಟ್ ಕೊಡೋ ಬದಲಿಗೆ ನಾನು ಇದನ್ನೇ ಕೊಟ್ಟರಾಗುತ್ತೆ ಅಂತ ತೊಗೊಂಡು ಬಂದೆ. ಕಡಲೆಬೇಳೆ ಮತ್ತು ಬಟಾಣಿ ಕೂಡ ತೊಗೊಂಬಂದಿದ್ದೀವಿ, ಮನೇಲಿ ಇರಲಿಲ್ಲ ಹಂಗಾಗಿ. ಮತ್ತು ಎತ್ತಿಟ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಎತ್ತಿಟ್ಕೊಂಡಾದಮೇಲೆ ಸ್ವಲ್ಪ ಕಡುಬು ಮಾಡೋಣ, ಅಂತ ಹೇಳಿ ನೋಡ್ತಾಯಿದ್ದೆ. ಇದಕ್ಕೆ ಬೇಳೆ, ಬೆಲ್ಲ, ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊಂಡೆ. ರೆಡಿ ಮಾಡ್ಕೊಂಡು ಬೇಳೆ ಬೇಯಿಸ್ಬಿಟ್ಟು ಬೆಲ್ಲ ಕಾಯಿ ಹಾಕಿ ಹುರಿದು ಮತ್ತು ನೂಡನ್ನ ಕೂಡ ರುಬ್ಕೊಂಡು ಕಡುಬು ಮಾಡಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋಕೆ ಎಷ್ಟು ಚೆನ್ನಾಗಿದೆಯಾ, ತಿನ್ನೋಕ್ಕೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಕೂಡ ಇತ್ತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಕ್ಲಿಪ್ಪಿಂಗ್ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.